ಹೋದ ಸಂದಿನಾಗ ನಮ್ಮ ಅಣ್ಣ ಭಾಳ ಹಾಡ ಹಾರಾಡಿದ ತಮ್ಮ. ಹಿಂಗ ಹಾರಾಡಿದ್ರು ಜಾನು
ಹೌದು. ಏನ್ ಜಾನು
ಮೇಡಮ್ ಅಂತ ಭಾಳ ಅಲ್ಲಾತಿರೋರು.
ನೀವೇನಂದಿರಿ? ಅಣ್ಣ ಅಂದಿರಿಲ್ಲ?
ನಾವು ಅಣ್ಣ ಅಂದಿದೆ, ಅವ್ರು ಮರ್ಯಾದೆ ಕೊಟ್ಟು ನಮಗ ಮಾತಾಡಿಲ್ಲ.
ಹೌದು ಹೌದು, ಮರ್ಯಾದೆ ಕೊಟ್ಟು ಮಾತಾಡಿಲ್ಲ ನಿಮ್ಗ ಮೇಡಮ್ ಅಂದ್ರ ಅವ್ರು. ಹೌದು, ಏನ್
ಎಲ್ಲಿನೂ ಹೋದಲ್ಲಿ ಅಣ್ಣ ಮರ್ಯಾದೆ ಕಳ್ಕೊಬೇಡ, ಶಿಸ್ತನಾಗಿ ಹಾಡದಿತ್ತಂದ್ರ ಹಾಡು, ಇಲ್ಲ ಹಂಗೆ ಹೊಡಿ ಇಲ್ಲಿದೆ.
ಗಾಡಿ. ಹೌದು ಹೌದೇ, ಇಂಚಿಗೇರಿ ಹೊಳ್ಳಿ. ಹಾ,
ಹಿಂಜಗೇರಿಗೆ ಆಗಿ ಕುಂತ ಪಾಮರ ಡಂಕನಾಡ ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ.
ಡಂಕ
ಹುಟ್ಟಿದ ಮ್ಯಾಲ ಹಿಡಿಯರಿಗೆ ಖಬರ ಎಲ್ಲ ನಂದೆ ಅಂತ ಮಾಡಬೇಡ ಬಡಿವಾರ. ಏ ಹುಟ್ಟಿದ ಮ್ಯಾಲ ಹಿಡಿಯರಿಗೆ ಖಬರ ಎಲ್ಲ ನಂದೆ ಅಂತ ಮಾಡಬೇಡ ಬಡಿವಾರ. ಏ ಬರುವಾಗ ಏನು ತಂದೆ ಇಲ್ಲ, ಹೋಗುವಾಗ ಎಲ್ಲಷ್ಟು ಒಯ್ಯುವುದಿಲ್ಲ. ಬರುವಾಗ ಏನು ತಂದೆ ಇಲ್ಲ, ಎಳ್ಳಷ್ಟು ಒಯ್ಯುವುದಿಲ್ಲ. ಸಿರ್ತಾನ ಬರ್ತಾನ ಇರುದಿಲ್ಲ ತೀರ, ದಾನ ಮಾಡಿ ದಾನ ಸೋರ ದಾನ ಸೋರ. ಡಂಕ ನಾಡ ಡಂಕ ನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕ ನಾಡ ದೈಗೊಂಡ ಗೌಡ ಬಾಳ ಇದ್ದ ಸೌಕಾರ. ಗದಗ ಜಿಲ್ಲಕ ಬೆಟಗೇರಿ ಊರ. ಓ ಬಾಳ ಬಿರುಸೈತ ಗೌಡನ ದರಬಾರ. ಗದಗ ಜಿಲ್ಲಕ ಬೆಟಗೇರಿ ಊರ. ಓ ಬಾಳ ಬಿರುಸೈತ ಗೌಡ ದರಬಾರ. ಏ ಕೈಗೊಂದ ಕಾಲಿಗೊಂದ ಇಟ್ಟಿದಾಳ, ದೌಣ್ಯಾಗ ಕಟ್ಟಿದ ಸಾವಿರಾರು ದನಗಾಳ. ಕೈಗೊಂದ ಕಾಲಿಗೊಂದ ಇಟ್ಟಿದಾಳ, ದೌಣ್ಯಾಗ ಕಟ್ಟಿದ ಸಾವಿರಾರು ದನಗಾಳ. ಏ ಮಂಟ ಬೆಳ್ಳಿ ಹಸಿಗೆ ಮ್ಯಾಲ ಕೊಡ್ತಿರ್ತಿದ್ದನೆ ಖುಷಿಯ. ಡಂಕ ನಾಡ ಡಂಕ ನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ.
ಮೂಡಲ ನಾಡ ಪರಸೆಯ ಜನರ ಓ ಗುರುವಿನ ಭಕ್ತರು ಹೊಂಟರ ಕ್ವಾಣೂರ. ಮೂಡಲ ನಾಡ ಪರಸೆಯ ಜನರ ಓ ಗುರುವಿನ ಭಕ್ತರು ಹೊಂಟರ ಕ್ವಾಣೂರ. ಹುಡ್ಕೊಂಡ ಹೊಂಟಾರೋ ಎತ್ತಿನ ಗಾಡಿ ಗಾಡಿ ತರಬೇರ ಗೌಡನ ಹೊಲ ನೋಡಿ. ಹುಡ್ಕೊಂಡ ಹೊಂಟಾರೋ ಎತ್ತಿನ ಗಾಡಿ ಗಾಡಿ ತರಬೇರ ಗೌಡನ ಹೊಲ ನೋಡಿ. ಹೋಗಿ ಹೇಳನ ಗೌಡನ ಹತ್ತಿರ, ಕುದುರೆ ಹತ್ತಿಗೌಡ ಬಂದನ ಅವಸರ. ಹೋಗಿ ಹೇಳನ ಗೌಡನ ಹತ್ತಿರ, ಕುದುರೆ ಹತ್ತಿಗೌಡ ಬಂದನ ಅವಸರ. ಹಣಿ ಮ್ಯಾಗ ಏ ಹಣಿ ಮ್ಯಾಲ ನೋಡ್ಯಾನ ಭಂಡಾರ ಭಟ್ಟ, ದೈವಣ್ಣ ಗೌಡಾಗ ಏರ್ಯಾದ ಸಿಟ್ಟ. ಹಣಿ ಮ್ಯಾಲ ನೋಡ್ಯಾನ ಭಂಡಾರ ಭಟ್ಟ, ದೈವಣ್ಣ ಗೌಡಾಗ ಅದು ಸಿಟ್ಟ. ಭಕ್ತರು ಮನದಾಗ ಮರಗ್ಯಾರ ಮರ ಮರ. ಏ ಕಟ್ಟ್ಯಾದ ಏ ಕಟ್ಟ್ಯಾದ ಖರೆ ದೇವರ ಶಾಪ, ಗುರುವಯರಸನೋ ಗೌಡನ ದರ್ಪ. ಕಟ್ಟ್ಯಾದ ಖರೆ ದೇವರ ಶಾಪ, ಗುರುವಯರಸನೋ ಗೌಡನ ದರ್ಪ. ಲಂಗಾದಾವಣಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗಾದಾವಣಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚುರು ಮರಿತೆ ನಗತಾರ ಆದಿನ್ಯ, ಏ ಚಾಚುರು ಮರಿತೆ ನಗತಾರ ಆದಿನ್ಯ, ನೀ ಬಂದಿ ಲಾವಣ್ಯ ಲಾವಣ್ಯ. ಲಂಗಾದಾವಣಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ಕೊಟ್ಟ ಬರ್ತೈತಿ ಪುಣ್ಯ, ಗಂಗಾದಾನ ಮುತ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು, ಇಟ್ಟಿರ ತೋರ ಚೂರು ಈ ಪ್ರಾಣ ಬೀರು ಇಟ್ಟಿರ ಗುಟಕ ಸಾರು.
ಹೌದು ಅಪ್ಪ. ಹಾ, ಮುಂದ
ಇನ್ನ ಒಂದು ಕೇಳತಮ್ಮ.
ಹೇಳು ಹೇಳು.
ನಡುವೂರಾಗ ಕಡದಾರ ಕಡಲಿ ತರ್ತೇನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗೆಲ್ಲ.
ಹಾ,
ಆಗಲೊಂದು ಒಂದು ಚಾಲಿನ ಮ್ಯಾಗ ದಾಟಿ ಹಾಡಿದ್ರವ್ರು.
ಯಾವ್ದಪ್ಪ ನೀವು ಹಾಡ್ಬೇಕತ್ತೀರ ನಾನು?
ಅದು ಹ್ಯಾಂಗ ಅನುಭವದ ಹಾಡೈತಿ. ಇವ್ರ ಏನ್ ಮಾಡಿದ್ರ ಅದಕ್ಕ ಹೊಲಸು ಮಾಡ್ಯಾರ.
ಏನ್ ಮಾಡ್ಯಾರ? ಹೊಲಸು ಮಾಡ್ಯಾರ, ಅಂದ್ರೆ ಹಾಡಿಗೆ ಹೊಲಸು ಮಾಡ್ಯಾರ.
ಅದು ಎಸ್ ಹೊಸ ಹಾಡಲ್ಲ ತಮ್ಮ.
ಹಾ ಹಾ
ಅಣ್ಣ, ಅದು ಹೊಸ ಹಾಡಲ್ಲ. ನಮ್ಮ ನಮ್ಮ ಅಕ್ಕ ಎಸ್ ನಮ್ಮ ಭೋರಮ್ಮಕ್ಕ ಎಷ್ಟ್ ದಿನ ಆಯ್ತದ ಕಟ್ಟಿ ನಿನಗನ್ ಗೊತ್ತೈತೇನ?
ಬರಮಕ್ಕ ಏ ಇಲ್ಲ ಇಲ್ಲ ಅಣ್ಣ ಗೊತ್ತೇ ಇಲ್ಲಲ್ಲ.
ಅದಕ್ಕ ಅದಕ್ ಕೇಳು, ಅನುಭವದ ಹಾಡೈತದ.
ಹಾ, ಹೇಳು ಹೇಳು ಹೇಳು.
ನಡು ನೀರಾಗ ನೆಲ ತಾಯಿ, ಹಿರೇಮಣ್ಣೂರ ಎಲ್ಲಮ್ಮಯಿ. ನಡು ನೀರಾಗ ನೆಲ ತಾಯಿ, ಹಿರೇಮಣ್ಣೂರ ಎಲ್ಲಮ್ಮಯಿ. ಮಹಾತಾಯಿ ಎಲ್ಲಮ್ಮಯಿ, ಭಕ್ತರ ನಾನಿ ತಾಯಿ, ಮಹಾತಾಯಿ ಎಲ್ಲಮ್ಮಯಿ, ಭಕ್ತರ ನಾನಿ ತಾಯಿ. ಹಿಂಗೈತಲ್ಲ, ನೀ ಏನು ಮಾಡಿದ ಅದಕ್ಕ ಹೊಲಸು ಮಾಡಿದಿ.
ಹೌದು ಹೌದು ಹೌದಿಯ
ಹಂಗ ಮಾಡ್ಲಕ್ ಹೋಗ್ಬೇಡಣ್ಣ.
ದೊಡ್ಡವರದಿರಿ.
ದೊಡ್ಡವ್ರದಿರಿ, ನಾವು ಸಣ್ಣವ್ರದೀವು.
ಹೌದು ಹೌದವ್ವ. ಹಾ,
ಮರ್ಯಾದೆ ಕೊಟ್ಟ ಮಾತಾಡ್ರಿ, ಮರ್ಯಾದೆ ಮತ್ ಕಳ್ಕ ಕಳ್ಕೊಕ್ ಹೋಗ್ಬೇಡ್ರಿ.
ಹೌದು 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 ಅಂದ್ರ. ಹಾ
ಕಳಿತಂದ್ರ ಮತ್ ಹೊಳ ಸಿಗಲ್ರಿ, ಮತ್ ನಮ್ಮ ಅಣ್ಣ ಅಲ್ಲತ್ತಾರ ನೋಡ್ರಿ ಅಲ್ಲಿ.
ಹೌದು.
ಅದಕ್ಕ ಇರ್ಲಿ, ನಮ್ಮ ತಂದೆ ಬಳಗ ತಾಯಿ ಬಳಗನು ಬಾಳ ಚಂದ ಕೂಡ್ಯಾದ.
ಹಾ, ಕೂಡೋದಲ್ಲ ಕೂಡೋದು.
ಈಗ ನಮ್ಮ ತಾಯಿ ಮ್ಯಾಗ ಎರಡ್ ನುಡಿ ಜಾನಪದ ಹಾಡೋದದ.
ಹಾಡು ಹಾಡು ಹಾಡು.
ಹೆಂಗಂತ ಕೇಳು.
ಹಾ, ಹೇಳು ಹೇಳು ಹೇಳು.
ಆ ತವ್ರ ಮನೆಗೆ ಬಂದಿರತಕ್ಕಂತ ಹೆಣ್ಣು ಮಗಳು ಹನ್ನೆರಡನೇ ಹನ್ನೆರಡು ವರ್ಷ ಆದ ಬಳಿಕ
ಹೆಣ್ಣು ಮಗಳು ಹೌದು, ಹನ್ನೆರಡು ವರ್ಷ ಆದ ಬಳಿಕ
ತವ್ರ ಮನೆಯಾಗ ತನ್ನ ತಂದೆ ತಾಯಿ ತೀರಿ ಹೋಗ್ತಾರ.
ತೀರಿ ಹೋದ ಮ್ಯಾಗ.
ಅದಕ್ಕ ತೀರಿ ಹೋದ ಮ್ಯಾಗ ಮಗಳ ಕಣ್ಣೀರು ತಂದು ಹಾಡ್ತಾರ.
ಹಾ
ಹಂಗಂತ ಕೇಳು.
ಹೇಳ ಹೇಳ ಹೇಳ.
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನ ತರಲಲ್ಲೇ. ಏ ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನ ತರದಲ್ಲೇ. ಕನ್ಸ ಬಿದ್ದಿತ್ತು ಕನ್ಸ ಬಿದ್ದಿತ್ತು ಮತ ಮತ ಒಂದೇ. ಕನ್ಸ ಬಿದ್ದಿತ್ತು ಮತ ಮತ ಒಂದೇ. ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ. ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ. ತಾಯಿ ನೆನಪಾಗಿ ಕಣ್ಣೀರು ತಂದೆ, ತರ್ಮನೆ ನೆನಪಾಗಿ ಕಣ್ಣೀರು ತಂದೆ. ಏ ಅಣ್ಣನ ಮಡದಿ ಬಲ್ಕೋಳೆ ಕಣ ಸನ್ನೆ ಮಾಡಿದಲನ್ನ ನೋಡೆ. ಏ ಅಣ್ಣನ ಮಡದಿ ಬಲ್ಕೋಳೆ ಕಣ ಸನ್ನೆ ಮಾಡಿದಲನ್ನ ನೋಡೆ. ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಭೀಮಾವಯ್ಯ ಹೋದೆ. ಅಣ್ಣನ ಮಾತಾಡಲು ಗಂಗಾವಯ್ಯ ಹೋದೆ. ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ಅದಕ್ಕ ತನ್ನ ತವ್ರ ಮನಿ ಮ್ಯಾಗ ಎಷ್ಟೇ ಬಡತಾನಿದ್ರು ಸಹಿತ, ಗಂಡನ ಮನಿ ಮ್ಯಾಗ ಎಷ್ಟೇ ಬಡತಾನಿದ್ರು ಸಹಿತ
ಹೌದು ಹೌದು.
ತಾಯಿ ಮ್ಯಾಗ ಹರಸ್ತಿರ್ತಾಳ. ಹೆಂಗಂತ ಕೇಳು.
ಹೇಳ ಹೇಳ.
ದೇಶದೊಳಗೆ ವಾಸುದೇವ ಸಿರಿ ಸಂಪದ ಕೊಡನ್ನ ತವರಿಗೆ. ಏ ದೇಶದೊಳಗೆ ವಾಸುದೇವ ಸಿರಿ ಸಂಪದ ಕೊಡನ್ನ ತವರಿಗೆ. ಸಿರಿ ಸಂಪತ್ ಕೊಡ ತವರ ಮನಿಗೆ, ಸಿರಿ ಸಂಪತ್ ಕೊಡೋ ತವರ ಮನಿಗೆ. ಕಾಯಿ ಕರ್ಪೂರ ತರುವೆ ನಿನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ ಗುಡಿಗೆ. ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ. ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ. ತಾಯಿ ಇದ್ದರ ತಾಯಿ ಇದ್ದರ ಸಂಪತ ಎಣ್ಣಿಗೆ, ತಾಯಿ ಇದ್ದರ ಸಂಪತ ಎಣ್ಣಿಗೆ. ತಾಯಿ ನೆನಪಾಗಿ ಕಣ್ಣೀರು ತಂದೆ, ತಮ್ಮ ನೆನಪಾಗಿ ಕಣ್ಣೀರು ತಂದೆ. ತಾಯಿ ಇಲ್ಲದ ಏ ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರು ಅಕ್ಕ ತಂಗಿಯರ ನೆನಸೇನಲ್ಲೇ. ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಇದ್ದಾರ ತಾಯಿ ಇದ್ದಾರ ಸಂಪತ ಎಣ್ಣಿಗೆ, ತಾಯಿ ಇದ್ದಾರ ಸಂಪತ ಎಣ್ಣಿಗೆ. ತಾಯಿ ನೆನಪಾಗಿ ಕಣ್ಣೀರು ತಂದೆ, ತಮ್ಮನೆ ನೆನಪಾಗಿ ಕಣ್ಣೀರು ತಂದೆ. ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಇದ್ದಾರ ತಾಯಿ ಇದ್ದಾರ ಸಂಪತ ಎಣ್ಣಿಗೆ, ತಾಯಿ ಇದ್ದಾರ ಸಂಪತ ಎಣ್ಣಿಗೆ. ತಾಯಿ ನೆನಪಾಗಿ ಕಣ್ಣೀರು ತಂದೆ, ತಮ್ಮನೆ ನೆನಪಾಗಿ ಕಣ್ಣೀರು ತಂದೆ. ಏ ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರು ಅಕ್ಕ ತಂಗಿಯರ ನೆನಸೇನಲ್ಲೇ. ಏ ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರು ತಂಗಿಯರ ನೆನಸೇನಲ್ಲೇ. ತಾಯಿ ಅಜ್ಜಿಯ ನಮ್ಮ ಅಜ್ಜಿಯ ಸೀನುಡಿಯಲ್ಲೇ, ನಮ್ಮ ಅಜ್ಜಿಯ ಸೀನುಡಿಯಲ್ಲೇ. ತಾಯಿ ನೆನಪಾಗಿ ಕಣ್ಣೀರು ತಂದೆ, ತಮ್ಮನೆ ನೆನಪಾಗಿ ಕಣ್ಣೀರು ತಂದೆ. ಅದಕ್ಕ ಹಿಂಗ ತಾಯಿ ಮ್ಯಾಗ ಹಲವಾರು ಜಾನಪದಗಳು ಬರ್ದಾರ.
ಹೌದು ಹೌದು ಬರ್ದಾರ.
ಈ ಕಡೆ ನಮ್ಮ ತಂದೆ ತಂದೆ ಬಳಗ ಸಿಟ್ಟಿಗೆ ಬರಬಾರ್ದು ಅವ್ರ ಮ್ಯಾಗಂತ ಹಂಗ ಕೇಳು.
ಹಾ ಹೇಳು ಹೇಳು.
ಅಣ್ಣನ ರಕ್ತ ತಮ್ಮನ ಮೋರತ್ತ, ಅಣ್ಣನ ರಕ್ತ ತಮ್ಮನ ಮೋರತ್ತ. ಏ ಹಾಡದಪ್ಪನ್ಯಾತ ಹದಿನಾರ, ಹಾಡದಪ್ಪನ್ಯಾತ ಹದಿನಾರ. ಆಯಣ್ಣೆ ಹಂಗಲ್ಲ, ಇವತ್ತ ಇಲ್ಲಿ ವಾಸ್ತು ಶಾಂತಿ ನಿಮಿತ್ತವಾಗಿ ನಾವು ಬಂದಿರೋದು. ನೀ ಯಾರ ಮದಿ ಮಾಡ್ಲತ್ತೀವ ತಮ್ಮ?
ಇಲ್ಲಿ
ಅದಕ್ಕ ಇರ್ಲಿ, ಬಹಳ ಮಾತಾಡಿ ಬಾಳ ಹೇಳಿ ನಾನು ದೈವಕ್ಕೆ ವಜ್ಜಾಗೋದ ಅವಶ್ಯಕತೆ ಇಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ.
ಈ ಚಾಲ ಮುಂದುವರ್ಸೋಣ. ಗೌಡ ಕಟ್ಟಗೊಂಡ ಕುಂತ ಬೆಂಕಿ ಪದರ, ದುಃಖ ಮಾಡುತ್ತಾ ಹಾಕತನ ಕಣ್ಣೀರ. ಏ ಪಟ್ಟಿ.
ಗಂಜಿ ಕುಡಿಯುವ ಯಾಳೆ, ಕುಂಟತ್ತ ಕೊಡ್ಕಾಣಿನ ಹೊಟ್ಟಿದ್ದ ಗಾಳೆ. ಕಟ್ಟೀಲ ಗಂಜಿ ಕುಡಿಯುವ ಯಾಳೆ, ಕುಂಟತ್ತ ಕೊಡ್ಕಾಣಿನ ಹೊಟ್ಟಿದ್ದ ಗಾಳೆ. ಬಿಟ್ಟು ಹಾಗೆ ಕೊಂತ ಸೋಮಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಕೊಟ್ಟ ತಾಲೂಕ ಚಿಂಚೋಳಿ ಬೀರತ್ನ ಗುಡಿ ಮೇಲ ಬಂಗಾರದ ಶಿಖರ. ಏ ಅಕ್ಕಲಕೋಟ ತಾಲೂಕ ಚಿಂಚೋಳಿ ಮಾಳಪ್ಪನ ಗುಡಿ ಮೇಲ ಬಂಗಾರದ ಶಿಖರ. ಏ ಕಂದ ಬೋರಮ್ಮ ಬರ್ದಾಳ ಚಾಲ, ಒಂಟಂಗ ಮುಂಬೈ ಎಕ್ಸ್ಪ್ರೆಸ್ ರೇಲ. ಕಂದ ಬೋರಮ್ಮ ಬರ್ದಾಳ ಚಾಲ, ಒಂಟಂಗ ಮುಂಬೈ ಎಕ್ಸ್ಪ್ರೆಸ್ ರೇಲ. ಡಂಕನಾಡ ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ಬಾಳ ಸೌಕಾರ.